ये देखो, घर पे शेव बेका शेव, खारा बेका खारा, चकली बेका चकली और 100 रुपए, 100 रुपए सर।
ಹಾ, ಈ ತರ ತುಂಬಿಟ್ಟು.
ऐसा प्रेस मारो, ऐसा डायरेक्ट तेल का ऊपर प्रेस करने का। घर पे बनाते हैं आप, बारीक से, मैगी से, नमकीन से फक्त प्रेस करना।
ಓಹೋ,
आपको दूसरा आइटम बनाना, दूसरा जाली को, दूसरा फार्मा को आपको लगाना।
ಹಾ ಹಾ,
घर में चकली, चकली वाले साचे को आप यहाँ से ऐसा लगाते,
15 ಪ್ಲೇಟ್ ಆತೆ, 15 ಪ್ಲೇಟ್ ಆತೆ. ಓ, 15 ಪ್ಲೇಟ್ ಲೆದರ್ ಎಲ್ಲ ಚೆನ್ನಾಗಿದೆ.
ऐसा घर पे बनाते आप। घर में कटली इट्टो, अक्की इट्टो, रावा इट्टो, रागी इट्टो, गोदी इट्टो सर, ऐसा घर पे बनाते आप। यहाँ से प्रेस करेंगे, प्रेस मारो, सादा तिरगिश मारे, डिजाइन बात। ऐसा घर पे बनाते आप चकली, आटा वाला चकली इस टाइप से बन के रेडी आप। आपको दूसरा आइटम बनाना है, घर पे सांडगा बनाते हैं आप, मूंग दाल की, मसूर दाल की वड़ी, अलग अलग साचे आते हैं, मशीन के साचे पूरे सेट आते हैं।
ಓಹೋ, ಬರೋಬರ್ ಇದೆಯಲ್ಲ?
हाँ, पूरा ओके सब, कोई प्रॉब्लम नहीं।
ಎಷ್ಟು ರೇಟ್ ಎಷ್ಟಿದೆ?
100 रुपए, 100 रुपए।
100 ರೂಪಾಯಿ ಸಸ್ತದಲ್ಲಿ ಕೊಡ್ತಾ ಇದ್ದಾರೆ ಅಣ್ಣವರು ಸರ್.
अलग अलग।
ಅಲ್ಲಿಂದ.
ಅದು ಮೊಟ್ಟೆ, ಫಸ್ಟ್ ಮೊಟ್ಟೆ ಮೊಟ್ಟೆಯಿಂದ ಅದನ್ನ ಚಾಕಿ ಸೆಂಟರ್ನವ್ರು ಮೊಟ್ಟೆ ತಂದು ಬ್ಲಾಕ್ ಬಾಕ್ಸ್ ಮಾಡಿ ಮರಿ ಮಾಡ್ತಾರೆ.
ಹಾ ಸರ್, ಎಷ್ಟು ಮೊಟ್ಟೆ ಇರುತ್ತೆ? ಹಾ ಸರ್, ಹಾ ಸರ್,
ಅಲ್ಲಿಂದ ಅದು ಒಂದನೇ ಜ್ವರದ ಹುಳ.
ಹಾ ಸರ್. ಅದು ಎಷ್ಟು ದಿನ ಆದ್ಮೇಲೆ ಮರಿ ಆಗುತ್ತೆ ಸರ್ ಅದು?
ಅದು ಮೊಟ್ಟೆ ತಂದು ಅವರು ಅದು ಮೊಟ್ಟೆ ಬ್ಲಾಕ್ ಬಾಕ್ಸ್ ಅದು ಸಿಸ್ಟಮ್ ಇದೆ.
ಹಾ ಸರ್.
ಆ ಬ್ಲಾಕ್ ಬಾಕ್ಸ್ ಅಲ್ಲಿ ಇದೆಯಲ್ಲ ಕೊಟ್ಟು ಹೊರಗಡೆ ಇದ್ರು ಅದ್ರಲ್ಲಿ ಅದ್ರಲ್ಲಿಟ್ಟು ಅದನ್ನ ಮೊಟ್ಟೆನ ಚಾಕಿ ಮಾಡಿ ಒಂದ್ ಜ್ವರ ಎರಡನೇ ಜ್ವರ ಎಬ್ಬಿಸಿ 8 ದಿವಸ ಪ್ರೊಸೆಸ್ ಅದು.
ಕಪ್ಪು ರೇಟಿಗೆ ಸರ್ ಎಲ್ಲಿದೆ ಅದಾ? ಹಾ ಹಾ ಹಾ, 8 ದಿನ.
ಆ ಸ್ಟೇಜ್ಗೆ ಒಂದು ಅವ್ರು ಕೊಡ್ತಾರೆ.
ಓ, ರೈತ ಆದ್ಮೇಲೆ ಸೆಕೆಂಡ್ ಸ್ಟೇಜ್ ಇಂದ ಹಿಡ್ಕೊಂಡು ರೈತರ ಕೆಲಸ.
ಅಲ್ಲಿಂದ ರೈತರ ಕೆಲಸ. ಹೌದು,
ಆಯ್ತು ಸರ್. ಇದು ಥರ್ಡ್ ಸ್ಟೇಜ್ ಎಷ್ಟು ದಿನ ಹೋಗುತ್ತೆ ಸರ್ ಅದು?
ಅದು ಎರಡನೇ ಜ್ವರ ಎಬ್ಬಿಸ್ಕೊಡ್ತಾರ ಅವ್ರು.
ಎರಡನೇ ಜ್ವರ. ಹಾ, ಇದು ಎಷ್ಟು ದಿನ ಹೋಗುತ್ತೆ ಅಂದಾಜ್?
8 ದಿವಸ.
8 ದಿನ. ಇದು ಥರ್ಡ್ ಸ್ಟೇಜ್ ಸರ್.
ಅಂದ್ರೆ ಎರಡನೇ ಜ್ವರ ಎಬ್ಸಿರ್ತಾರೆ.
ಹಾ ಸರ್,
ಅಲ್ಲಿಂದ 3.5 ದಿವಸ ತಪ್ಲ ತಿನ್ಸ್ಬೇಕು.
ಹಾ ಸರ್, ಹಾ ಸರ್, ಹಾ ಸರ್, ಹಾ ಸರ್.
3.5 ದಿವಸ. ಅವಾಗ ಮೂರನೇ ಜ್ವರಕ್ಕೆ ಸೆಟ್ ಆಗ್ತದೆ. ಈಗ ಮೂರನೇ ಜ್ವರಕ್ಕೆ ಹೋಗಿದೆ ಅದು ಈಗ ಹುಳ.
ಓ, ಮೂರನೇ ಜ್ವರಕ್ಕೆ ಬಂದಿದೆ. ಹಾ, ಒಟ್ಟ ತಿನ್ನಲ್ಲ.
ಅವಾಗ ತಪ್ಲ ತಿನ್ನಲ್ಲ ಅದು. ಹ್ಮ್ ಹ್ಮ್ 48 30 ಅವರ್ಸ್ ಉಪವಾಸ ಮಾಡ್ತದ ಅದು.
ಹಾ, ಹೆಂಗ್ ಸರ್ ಅದು? ಹಾ ಸರ್,
ಮಾಡಿ ಪೊರೆ ಕಳ್ಸೋದಂತಾರೆ.
ಹಾ ಸರ್,
ಈಗ ಇಂಗ್ಲಿಷ್ ಅಲ್ಲಿ ನಾವು ಜ್ವರಕ್ಕೆ ಹೋಗ್ತದಂತ ಮೋಲ್ಟಿಂಗ್.
ಹಾ ಹಾ.
ಅದು ಹಾವು ಹೆಂಗ್ ಪೊರೆ ಕಳ್ಸಲ್ಲ ಹಂಗ್ ಪೊರೆ ಕಳ್ಸಿ ಆಮೇಲೆ ಮತ್ತೆ ಅದು ಹೊಸ ಲೈಫ್ ಸ್ಟಾರ್ಟ್ ಆಗ್ತದೆ.
ಮತ್ತೆ ಸ್ಟಾರ್ಟ್ ಆಗಿ ಮತ್ತೆ ನಾಲ್ಕನೇ ಸ್ಟೇಜ್ ಬರುತ್ತೆ ಸರ್.
ಅವಾಗ ನಾಲ್ಕನೇ ಜ್ವರಕ್ಕೆ ಹೋಗ್ತದೆ ಮತ್ 3.5 ದಿನ ಆದ್ಮೇಲೆ.
3 ದಿನ ಇದಕ್ಕೆ ಬರುತ್ತೆ. ಇದು ಇದ್ರದ್ದು ಎಂತ ಸರ್? ನಾಲ್ಕನೇ ದಿನದ್ದು ಸೇಮ್.
ಸೇಮ್ ಅದೇ.
ಅದಾದ್ಮೇಲೆ ಐದನೇ ಹಂತಕ್ಕೆ ಬರುತ್ತೆ ಇದು.
ಇಲ್ಲಿ 7 ದಿವಸ ತಪ್ಪಲ ತಿಂತದ.
ಹಾ ಸರ್, ಹಾ ಸರ್.
7 ದಿನ ತಿಂದು 7ನೇ ದಿವಸ ನಾವು ಈಗ ನೋಡಿ ಇದು ಗೂಡು ಕಟ್ಟತಾ ಇದೆ ನೋಡಿ. ಇದು ಗೂಡು ಕಟ್ಟಕ್ ಸ್ಟಾರ್ಟ್ ಮಾಡಿದ್ದೇವೆ, ಜಾಗ ಮಾಡ್ಕೋತಾ ಇದ್ದೇವೆ.
ಓಹೋ, ಜಾಗ ಮಾಡ್ತಾ ಇದೆ ಗೂಡು ಕಟ್ಟೋದಕ್ಕೆ. ಹೆಂಗ್ ಕಟ್ಟುತ್ತೆ ಸರ್ ಅದು ಗೂಡು?
ಇಲ್ಲ ಐತ್ ನೋಡಿ, ಇದ್ರಲ್ಲಿ ಬಿಡ್ತೀವಿ ನಾವು.
ಹಾ
ಇದು ಸಣ್ಣ ಪ್ರಮಾಣ ಇದೆ, ಅದ್ರ ಮೇಲೆ ತಂದಿಟ್ಬಿಡ್ತೀವಿ.
ಹ್ಞೂ ಸರ್.
ಇಟ್ಟಾಗ ಆ ಟೈಪ್ ಗೂಡು ಕಟ್ತದೆ.
ಓಹೋ, ಆ ಟೈಪ್ ಆಗ್ಬಿಡುತ್ತೆ. ಅದು ಹುಳ ಏನಾಗುತ್ತೆ ಸರ್?
ಹುಳ ಒಳಗಡೆನೆ ಇರ್ತದ,
ಹುಳ ಒಳಗಡೆ ಇರ್ತದೆ, ಪಾತ್ರೆ ಆಗ್ತದೆ,
ಒಳಗಡೆನೆ ಇರ್ತದ. ಅಂದ್ರೆ ಅದು ಏನಂದ್ರೆ ಈಗ ರೈತ ಬೆಳೆದು ಮಾರಿ ಬಂದ್ಬಿಡ್ತಾರೆ.
ಅದ್ರ ರೇಷ್ಮೆ ಮಾರಿ ಬಂದ್ಬಿಡ್ತಾನೆ.
ಅವಾಗ ಅವ್ನು ತಗೊಂಡಿರ್ತಾರಲ್ಲ, ಅವನು ಏನ್ ಮಾಡ್ತಾನೆ, ಅದು ಸ್ಟೀಮ್ ಕೊಡ್ತಾನೆ, ಅದೇ ಕೊಟ್ಟು ಒಳಗಡೆ ಇರೋನ್ ಸಾಯಿಸ್ತಾನೆ.
ಹಾ ಹಾ, ಸಾಯಿಸ್ಬಿಡ್ತಾರೆ.
ಸಾಯಿಸಾದ್ಮೇಲೆ ರೇಷ್ಮೆ ಆಗುತ್ತೆ.
ಸಾಯಿಸಿ ಅವ್ನಿಗೆ ಯಾವಾಗ ಬೇಕು ಅವಾಗ ಟೈಮ್ ಸಿಕ್ಕದ್ ಆ ದಾರ ತಕ್ಕೋತಾನೆ.
ಅದೇನ್ ಬೇಕಾಗುತ್ತೆ ಅದ್ ಮಾಡ್ಕೊಂತಾರೆ.
ಏನ್ ಬೇಕಲ್ಲ ದಾರ ತಕ್ಕೋತಾನೆ.
ಬರೀ ದಾರ ಅಷ್ಟೇ, ಅದಾದ್ಮೇಲೆ ಆಗುತ್ತೆ ನೆಕ್ಸ್ಟ್.
ಹಾ ಹಾ, ದಾರ ಇಲ್ಲಿದೆ ನೋಡಿ.
ಹಾ ಹಾ, ಈ ತರ ದಾರ.
ಹಾ,
ಹಾ ಹಾ, ಇದು ಎಲ್ಲಿದೆ ಸರ್? ಇದು ಈ ತರದ ಈ ತರದೆಲ್ಲ ಸಂಶೋಧನೆ ಕೇಂದ್ರ ಎಲ್ಲಿದೆ?
ಏನು
ಈ ತರದ
ಇಲ್ಲಿ ಇಲ್ಲ, ನಮ್ ಮೈಸೂರಲ್ಲಿದೆ.
ಮೈಸೂರಲ್ಲಿದೆ.
ಹಾ, ಮೈಸೂರಲ್ಲಿ ಶ್ರೀರಾಮ್ಪುರ.
ಮೈಸೂರಲ್ಲಿ ಯಾವ ಏರಿಯಾ ಸರ್? ಶ್ರೀರಾಮ್ಪುರ. ನಂಬರ್ ಹೇಳ್ತೀರಾ ಸರ್?
ನಂಬರ್ ಇಲ್ಲ, ಇದ್ರ ಮೇಲೆ ಯಾವ್ದ್ರದ್ದು ಮೇಲೆ ಇರ್ತದ ನೋಡಿ.
ನಂಬರ್.
KSRDI Mysuru,
ಹಾ ಸರ್,
ತಲಗಟ್ಪುರದಲ್ಲಿ ಇದೆ ನಮ್ದು.
ಹಾ ಸರ್.
ಬಿಟ್ರೆ
KSSRIDI Bengaluru, government of Karnataka.
Bengaluru ತಲಗಟ್ಪುರದಲ್ಲಿ ಇದೆ. ಇದು ಸ್ಟೇಟ್ದು, ನಮ್ದು ಸೆಂಟ್ರಲ್ದು ಇದು ಮೈಸೂರಲ್ಲಿ ಇದೆ.
ಓ, ಮೈಸೂರಲ್ಲಿ ಇದೆನಾ?
ಹಾ.
ಹಾ, ಹೆಂಗೆ ಸೆಕೆಂಡ್
ಫೋಟೋಗ್ರಫಿ, ವಿಡಿಯೋಗ್ರಫಿ ಬಗ್ಗೆ ಇರುತ್ತೆ, ಸೋಲಾರ್ ಟೆಕ್ನಿಷಿಯನ್ ಬಗ್ಗೆ ಇರುತ್ತೆ, ಮತ್ತೆ ಲೈಟ್ ಮೋಟಾರ್ ವೆಹಿಕಲ್ ಅಂದ್ರೆ ಕಾರ್ ಡ್ರೈವಿಂಗ್ ಬಗ್ಗೆ ಇರುತ್ತೆ, JCB fast food stall, fast food ಮಾಡೋದು ಬಗ್ಗೆ,
ಹೇಳ್ತೀನಿ. Canara bank Deshpande RSETI ಇದೆ ಅಂತೆ, ಯಾವುದೇ ಹಳಿಯಾಳ ಅಂತೆ, ಮೋಸ್ಟ್ಲಿ ಟ್ರೈನಿಂಗ್ ಸೆಂಟರ್ ಅಂತ.
ಟ್ರೈನಿಂಗ್ ವ್ಯವಸ್ಥೆ ಅಂದ್ರೆ CC camera
ಇಲ್ಲಿ ಏನ್ ಹೇಳ್ತಾರೆ ಕೇಳೋಣ. ತರಬೇತಿಯ ಅರ್ಜಿ ಕೊಡ್ತಾ ಇದ್ದೇನೆ.
ಇಲ್ಲೇ.
Thank you sir.
Application ಬೇಕಾ?
Canara bank Deshpande RSS ಅಂತ ಹೇಳ್ಬಿಟ್ಟು, ಸೊ ಇಲ್ಲಿ ಅರ್ಜಿಯನ್ನು ಕೊಟ್ಟಿದ್ದೀವಿ ತರಬೇತಿ ಪಡಲಿಕ್ಕೆ.
ಸೊ ನಮಸ್ಕಾರ ರೈತ ಬಾಂಧವರೇ. ಸೊ ಇವತ್ತು ಕೃಷಿ ಮೇಳದಲ್ಲಿ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆ ಹಳಿಯಾಳ ಉತ್ತರ ಕನ್ನಡ ಜಿಲ್ಲೆಯ ವತಿಯಿಂದ ಒಂದು ಸ್ವಂತ ಉದ್ಯೋಗ ಮಾಡುವವರಿಗೆ ಉಚಿತ ತರಬೇತಿಗಳನ್ನ ಕೊಡ್ತೇವೆ. ಸೊ ವಿಶೇಷವಾಗಿ ರೈತರಿಗೆ ಕೃಷಿ ಸಂಬಂಧಿತ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಹಾಗೆ ಜೇನು ಕೃಷಿ ಮತ್ತೆ ಸಮಗ್ರ ಕೃಷಿ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಕೊಡ್ತೇವೆ. ಸೊ ತರಬೇತಿಗಳೆಲ್ಲ ಉಚಿತವಾಗಿರುತ್ತೆ. ಸೊ ಊಟ, ವಸತಿ ಬಂದು ಅವರು ತರಬೇತಿಯನ್ನ ಪಡೆದುಕೊಂಡ್ರೆ ಸೊ ಒಳ್ಳೆ ಮಾರ್ಗದರ್ಶನವನ್ನ ಸಂಸ್ಥೆಯಲ್ಲಿ ನೀಡ್ತಾ ಇದ್ದೇವೆ. ಅದೇ ರೀತಿ ಮಹಿಳೆಯರಿಗಾಗಿ ಬ್ಯೂಟಿಷಿಯನ್ ತರಬೇತಿ ಇರುತ್ತೆ, ಮತ್ತೆ ಹೊಲಿಗೆ ತರಬೇತಿಗಳಿರ್ತವೆ, ಫಾಸ್ಟ್ ಫುಡ್ ಮಾಡುವಂತದ್ದು, ಅಡಿಗೆ ಮಾಡುವಂತದ್ದು, ವಿವಿಧ ರೀತಿಯ ಅಡಿಗೆ ಮಾಡಿ ಸ್ಟಾಲ್ಗಳನ್ನು ಹಾಕುವಂತ ತರಬೇತಿಗಳಿರ್ತವೆ. ಹಾಗೆ ಕಂಪ್ಯೂಟರ್ ರಿಲೇಟೆಡ್ ಅಂತ ಕಂಪ್ಯೂಟರ್ ಹಾರ್ಡ್ವೇರ್ ಅಂಡ್ ನೆಟ್ವರ್ಕಿಂಗ್ ಇರುತ್ತೆ. ಆಮೇಲೆ ಕಂಪ್ಯೂಟರ್ tally ಬಗ್ಗೆ ತರಬೇತಿ ಇರುತ್ತೆ. ಸೊ ಕಂಪ್ಯೂಟರ್ DTP ಬಗ್ಗೆ ತರಬೇತಿ ಇರುತ್ತೆ. ಸೊ ಯುವಕರಿಗಾಗಿ ಮೊಬೈಲ್ ರಿಪೇರಿ ಆಗ್ಲಿ, ಸೋಲಾರ್ ಟೆಕ್ನಿಷಿಯನ್ ಬಗ್ಗೆ, ಮತ್ತೆ AC ಮತ್ತೆ ಫ್ರಿಜ್ ರಿಪೇರಿ ಬಗ್ಗೆ, ಅದೇ ತರ TV technician ಆಗ್ಲಿ, ಮತ್ತೆ ಟ್ರಾವೆಲ್ ಅಂಡ್ ಟೂರಿಸ್ಟ್ ಬಗ್ಗೆ, ಲೈಟ್ ಮೋಟಾರ್ ವೆಹಿಕಲ್ ಅಂದ್ರೆ ಕಾರ್ ಡ್ರೈವಿಂಗ್ ಬಗ್ಗೆ, JCB operator ಮಾಡೋದ್ರ ಬಗ್ಗೆ, ಮತ್ತೆ ಹೌಸ್ ವೈರಿಂಗ್ ಅಂದ್ರೆ ಹೋಮ್ ಅಪ್ಲಯನ್ಸಸ್ ರಿಪೇರಿ ಮಾಡೋದ್ರ ಬಗ್ಗೆ, ಮತ್ತೆ ಈ ಎಲೆಕ್ಟ್ರಿಕಲ್ ಮೋಟರ್ ರಿವೈಂಡಿಂಗ್ ಅಂದ್ರೆ ಪಂಪ್ ಸೆಟ್ ಬೋರ್ವೆಲ್ ರಿಪೇರಿ ಮಾಡೋದ್ರ ಬಗ್ಗೆ, ಹೀಗೆ ಸುಮಾರು ಒಂದು 50 ತರಬೇತಿಗಳ ಸಂಸ್ಥೆಯಲ್ಲಿ ಉಚಿತವಾಗಿ ತರಬೇತಿಯನ್ನ ಕೊಡ್ತೇವೆ. ತರಬೇತಿ ನಂತರ ಅವರು ಸ್ವಂತ ಉದ್ಯೋಗ ಮಾಡ್ಲಿಕ್ಕೆ ಏನೇನು ಮಾರ್ಗದರ್ಶನ ಬೇಕು, ಸೊ ಎಲ್ಲವೂ ಮಾರ್ಗದರ್ಶನ ಅಲ್ಲಿ ಸಿಗುತ್ತೆ. ಸೊ ಬರೀ ಸ್ಕಿಲ್ ಅಷ್ಟೇ ಅಲ್ಲ, ಸೊ ಸಂಸ್ಥೆಯಲ್ಲಿ ಅವ್ರಿಗೆ ಯಾವ ತರ ಜನರ ಜೊತೆಗೆ ಮಾತಾಡೋದ್ರ ಬಗ್ಗೆ, ಅವರು ಯಾವ ತರ ಬಿಸ್ನೆಸ್ ಅಲ್ಲಿ ರಿಸ್ಕ್ ತಗೊಳ್ಳೋದ್ರ ಬಗ್ಗೆ, ಅವರು ಬ್ಯಾಂಕಿನಲ್ಲಿ ಯಾವ ತರ ಸಾಲ ಸೌಲಭ್ಯಗಳನ್ನ ಪಡಿಬೇಕು, ಏನೇನು ದಾಖಲಾತಿಗಳನ್ನ ಕೊಡಬೇಕು, ಹಾಗೆ ಪ್ರೊಜೆಕ್ಟ್ ರಿಪೋರ್ಟ್ಗಳನ್ನು ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇವೆ. ಸೊ ತರಬೇತಿ ನಂತರ ಅವ್ರಿಗೆ 2 ವರ್ಷ ಹ್ಯಾಂಡ್ ಹೋಲ್ಡಿಂಗ್, ಅಂದ್ರೆ ಅವ್ರಿಗೆ ಸಪೋರ್ಟಿವ್ ಆಗಿ ನಾವು ಸಂಸ್ಥೆ ವತಿಯಿಂದ ಇರ್ತೇವೆ. ಸೊ ಸಂಸ್ಥೆ ಅವರು ತರಬೇತಿಯಲ್ಲಿ ಪಡೆದ ನಂತರ ಯಶಸ್ವಿ ಉದ್ಯಮಿ ಆದಂತವರಿಗೆ ಸೊ ಸನ್ಮಾನಗಳನ್ನ ಕಾರ್ಯಕ್ರಮ ಇರ್ತವೆ ನಮ್ಮಲ್ಲಿ. ಸೊ ಅಂತ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನವನ್ನ ಮಾಡ್ತೇವೆ. ಸೊ ಅವರನ್ನ ಒಂದು ಒಳ್ಳೆಯ ಎಂಟರ್ಪ್ರಿನರ್, ಅಂದ್ರೆ ಉದ್ಯಮಿಗಳಾಗಿ ಮಾಡುವಂತ ಕಾರ್ಯವನ್ನ ಸಂಸ್ಥೆ ಮಾಡ್ತಾ ಇದೆ. ಈ ಸಂಸ್ಥೆಯು ಕೆನರಾ ಬ್ಯಾಂಕ್, ಪ್ರತಿಷ್ಠಿತ ಬ್ಯಾಂಕ್ಗಳಾದ ಕೆನರಾ ಬ್ಯಾಂಕ್ ಹಾಗೂ ಶ್ರೀ VR Deshpande memorial trust Haliyal ಇವರ ಪ್ರಾಯೋಜಕತ್ವದಲ್ಲಿ ತರಬೇತಿಗಳು ನಡೀತಾ ಇರ್ತವೆ. ಸೊ ಇದಕ್ಕೆ ಭಾರತ ಸರ್ಕಾರ ಗ್ರಾಮೀಣಾಭಿವೃದ್ಧಿ ವತಿಯಿಂದ ಸಪೋರ್ಟ್ಗಳು ಇರ್ತವೆ. ಸೊ ಒಂದು ಭಾರತ ಸರ್ಕಾರದ ಆದ್ಯತೆ ಮೇರೆಗೆ ಈ ಸಂಸ್ಥೆಗಳು ನಡೀತಾ ಇದ್ದಾವೆ. ನಮ್ಮ ದೇಶದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಈ ತರ ಸಂಸ್ಥೆ ಇದೆ. ನಮ್ಮ ಇಡೀ ಭಾರತ ದೇಶದಲ್ಲಿ ನಮ್ಮ ಸಂಸ್ಥೆ ಎರಡನೇ ಪ್ರತಿಷ್ಠಿತ ಒಂದು ಸಂಸ್ಥೆಯಾಗಿ ಒಂದು ಏನು ಬಹುಮಾನವನ್ನ, ಅವಾರ್ಡ್ ಅನ್ನ ಪಡೆದಿದೆ. ಇಂಥ ಸಂಸ್ಥೆಯಲ್ಲಿ ನೀವೆಲ್ಲ ತರಬೇತಿ ಪಡೆದುಕೊಂಡು ಯಶಸ್ವಿ ಉದ್ಯಮಿಗಳ ಆಗ್ಲಿ ಅಂತ ಹೇಳಿ ನಾವು ಆಶಿಸ್ತೇವೆ. ಧನ್ಯವಾದಗಳು.
ಓಕೆ, thank you sir. ತಮ್ಮ ಹೆಸರು ಸರ್?
ಬಾಹುಬಲಿ ಅಂತ ಹೇಳಿ, ಬಾಹುಬಲಿ ಚಿನಿಗೆ ಅಂತ.
ತಮ್ಮ ಹೆಸರು ಸರ್? ಓಕೆ, thank you sir. ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಈ ಕಡೆ ಸ್ವಲ್ಪ ಹಿಂದೆ ಬರ್ಲಿ. ಕೆನರಾ ಬ್ಯಾಂಕ್ ದೇಶಪಾಂಡೆ ಅವರ ಅಸೋಸಿಯೇಷನ್ ಒಂದೇ ಒಂದು ತರಬೇತಿಯನ್ನು ಕೊಡ್ತಾರೆ. ತರಬೇತಿಯನ್ನು ಕೊಟ್ಟು ನಿಮ್ಗೆ ಯಾವ ರೀತಿ ಲೋನ್ ತಗೋಬೇಕು, ಅಲ್ಲೆಲ್ಲ ಲೋನ್ ಸ್ಕೀಮ್ ಹಾಕಿದ್ರೆ ಆ ಪಾಸ್ಪೋರ್ಟ್ ಸ್ಟಾಲ್ ಯೂನಿಟ್ ಇದೆ, ಮತ್ತೆ ಟೂ ವೀಲರ್ ಮೆಷಿನ್ ಯಾವ ರೀತಿ ಲೋನ್ ತಗೋಬೇಕು ಮತ್ತೆ ಯಾವ ರೀತಿಯಾಗಿ ನೀವು ಪ್ರೋತ್ಸಾಹ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ನಿಮ್ಗೆ ಟ್ರೈನಿಂಗ್ ಕೊಟ್ಟು, ಸರ್ಟಿಫಿಕೇಟ್ ಕೊಟ್ಟು, ನಿಮ್ಗೆ ಪ್ರೋತ್ಸಾಹ ಕೊಟ್ಟು ನಿಮ್ಗೆ ಪ್ರೋತ್ಸಾಹ ಮಾಡ್ತಾರೆ. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬೇಸಿಕ್ ಆಗಿ ಇಲ್ಲಿ ಪಾಂಪ್ಲೆಟ್ ಸಿಗಲ್ಲ ಸರ್? ಇಲ್ಲಿದೆ ಸರ್. ಇದರಲ್ಲಿ ಎಲ್ಲ ಇನ್ಫಾರ್ಮೇಶನ್ ಇದೆ, ಇದು ನೋಡ್ಕೊಂಬಿಡಿ. ಸೊ ನಿಮ್ಗೆ ಏನ್ ಬೇಕೆಲ್ಲ ಮಾಹಿತಿಯನ್ನು ಕೂಡ ಅವರು ಕೊಡ್ತಾರೆ. ಇಲ್ಲಿ ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಸೊ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ನಿಮ್ಗೆ ಏನಾದ್ರು ಬ್ಯಾಂಕ್ ಅಲ್ಲಿ ಲೋನ್ ಬೇಕಾಗಿದ್ರೆ ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದ್ರ ಎಲ್ಲ ಒಂದು ಫ್ಯೂಚರ್ ಇದೆ. ಸೊ ನೋಡ್ಕೊಂಬಿಡಿ.